संकल्प बोल के हम तो निकल पड़े हर द्वार खोल के।
ಕಾರಟಗಿ ಪುರಸಭೆ ಚುನಾವಣೆ ನಡೆದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಪರವಾಗಿ ಹದಿಮೂರು ಮತಗಳ ಬಿದ್ದು ಹದಿಮೂರು ಮತಗಳನ್ನು ಹಾಕಿರೋದ್ರಿಂದ ನಮ್ಮ ಅಧ್ಯಕ್ಷರು ನಮ್ಮ ಪಕ್ಷದ ವತಿಯಿಂದ ರೇಖಾ ರಾಜಶೇಖರ್ ಆನೆ ಹೊಸೂರ್ ಅವರು ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ದೇವಮ್ಮ ಗಂಡ ಗಂಗಪ್ಪ ಚೆಲುವಾದಿ ಇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಬಹಳ ಸಂತೋಷ. ಎಲ್ಲರೂ ಕಾರಟಗಿಯ ನಮ್ಗೆ ಇಂಡಿಪೆಂಡೆಂಟ್ ಒಬ್ರು ನಮ್ಗೆ ಮತ ಹಾಕಿದ್ದಾರೆ. ನಿಜವಾಗಲೂ ಸಂಗನಗೌಡ ಅವರಿಗೂ ಅಭಿನಂದನೆ ಹೇಳ್ತೀನಿ. ನಮ್ಮ ಎಲ್ಲಾ ಸದಸ್ಯರಿಗೂ ವಿಶೇಷವಾಗಿ ಅಭಿನಂದನೆ ಮತ್ತು ನಮ್ಮ ಲೋಕಸಭಾ ಸದಸ್ಯರು ಇವತ್ತ ಬಂದು ಅವರು ಮತ ಚಲಾವಣೆ ಮಾಡೋದ್ರಿಂದ ಹದಿಮೂರು ಮತಗಳಿಂದ ನಾವು ಗೆದ್ದಿದ್ದೀವಿ. ನಿಜವಾಗಲೂ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಮ್ಮ ಪಕ್ಷಕ್ಕೆ ಜಯ ತಂದುಕೊಟ್ಟಿದೆ. ಅವರಿಬ್ಬರು ಒಳ್ಳೆ ಕೆಲಸವನ್ನು ಮಾಡಲಿ. ಅವರಿಗೆಲ್ಲಾ ರೀತಿಯ ಸಹಕಾರವನ್ನು ವಿಧಾನ ನಮ್ಮ ರಾಜ್ಯ ಸರ್ಕಾರದಿಂದ ಮತ್ತು ಲೋಕಸಭಾ ಸದಸ್ಯರು ನಾವೆಲ್ಲರೂ ಸಹಕಾರವನ್ನು ಮಾಡಿ ಕಾರಟಗಿಗೆ ವಿಶೇಷವಾಗಿ ಒಂದು ಅಭಿವೃದ್ಧಿ ಮಾಡಲಿಕ್ಕೆ.